ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥಸಿದ್ಧ್ಯರ್ಥಂ ಅರ್ಥಕಾಮ್ಯಾರ್ಥಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ದೇವತಾ ಉದ್ದಿಶ್ಯ ದುರ್ಗಾ ಪರಮೇಶ್ವರಿ ದೇವತಾ ಪ್ರೀತ್ಯರ್ಥಂ ವಿಶೇಷ ಪೂಜಾಂಚ ಕರಿಷ್ಯೆ. ತದಂಗ ಕಲಶಾರಾಧನಂ ಕರಿಷ್ಯೆ. ಕಲಶ ಓಂ ಅವಪಶ್ಚಾತ್ತಾತ್ ಅವ ಪುರಸ್ತಾತ್ ಅವ ಉತ್ತರಾತ್ತಾತ್ ಅವ ದಕ್ಷಿಣಾತ್ತಾತ್ ಅವ ಚೋರ್ಧ್ವರಃ ಅರ್ಧೇ ತುಳಸಿದಂ ತಾರೇಣ ರುದ್ಧಂ. ಧೂಪಾನಂತರಮಧ್ಯಾಚಮनं ದ್ರವ್ಯಾಮಿ. ಪ್ರೋಕ್ಷಣೆ ವಿನಿಯೋಗಃ. ಪ್ರೋಕ್ಷಾಪರಿಶಿಷ್ಯ ಪುರಾನ್ ಪುಂಡರೀಕಾಕ್ಷಾಯ ನಮಃ. ಸಾಯಂ ಪ್ರಾತರ್ಮಧ್ಯಾತ್ಮನೇ ನಮಃ. ಮಹಾಗಣಾಧಿಪತಿಯೇ ನಮಃ. ಖಂಡದ್ವಯ ನಾರಿಕೇಳ ಸಹಿತ ಕದಲೀಫಲ ನಿವೇದನ.
ದಾವಣಗೆರೆಯ ನಗರ ದೇವತೆ ದುರ್ಗಾಂಬಿಕೆಯ ಜಾತ್ರೆಯ ಅಂಗವಾಗಿ ಇವತ್ತು ಏನು ಅಂದ್ರಕಂಬದ ಪೂಜೆಯನ್ನ ನೆರವೇರಿಸೋದ್ರ ಮೂಲಕ ದಾವಣಗೆರೆ ನಗರದಲ್ಲಿ ಪ್ರತಿ ಎರಡು ವರ್ಷಕ್ಕೊಂದ್ಸತಿ ನಡೆಯುವ ದುರ್ಗಮ್ಮನ ಜಾತ್ರೆ ಏನು ಮುಂದಿನ ತಿಂಗಳಿದೆ, ಇವತ್ತಿನಿಂದ ಚಾಲು ಆಗುತ್ತೆ. ಏನು ಇವತ್ತಿಂದ ಸಂಪ್ರದಾಯಗಳು, ದೇವಸ್ಥಾನದ ಎಲ್ಲ ಕಾರ್ಯಗಳು ಮತ್ತು ವಿವಿಧ ಎಲ್ಲ ಕಾರ್ಯಕ್ರಮಗಳು ಅಧಿಕೃತವಾಗಿ ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಅಂದ್ರಕಂಬವನ್ನ ನಾವಿವತ್ತು ಬಹಳ ಒಂದು ದೇವರ ಒಂದು ಆಶೀರ್ವಾದದಿಂದ ಎಲ್ಲ ನಮ್ಮ ಎಲ್ಲ ನಮ್ಮ ಭಕ್ತಾದಿಗಳ ಸಮ್ಮುಖದಲ್ಲಿ ಅವರು ಮಾರ್ಗದರ್ಶನ, ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇವತ್ತು ಅಂದ್ರಕಂಬ ಪೂಜೆಯನ್ನ ಮಾಡಿ ಇವತ್ತು ನೆರವೇರಿಸಿದ್ದೇವೆ. ನಮ್ಮ ದಾವಣಗೆರೆ ಜನತೆ ಏನು ಮುಂದಿನ ತಿಂಗಳು ನಡೆಯುವ ದುರ್ಗಮ್ಮನ ಜಾತ್ರೆಗೆ ಬಹಳ ಉತ್ಸುಕರಾಗಿದ್ದಾರೆ. ಬಹಳ ಒಂದು ಒಳ್ಳೆ ರೀತಿಯಿಂದ, ಒಳ್ಳೆಯ ಶಾಂತ ರೀತಿಯಿಂದ ಈ ಒಂದು ಈ ಒಂದು ಹಬ್ಬವನ್ನ ಮಾಡ್ಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸ್ತೇನೆ. ಮತ್ತು ಮುಖ್ಯವಾಗಿ ಏನು ದಾವಣಗೆರೆ ನಗರದಲ್ಲಿ ಬಹಳ ಒಂದು ವಿಜೃಂಭಣೆ, ಒಂದು ಹಬ್ಬ ಬಂದದಪ್ಪ ಅಂದ್ರೆ ಒಂದು ಎಲ್ಲರಿಗೂ ಒಂದು ಖುಷಿ. ಆ ನಿಟ್ಟಿನಲ್ಲಿ ಎಲ್ಲ ಶಾಂತ ರೀತಿಯಿಂದ ಹಬ್ಬವನ್ನು ಮಾಡೋಣ ಅಂತ ಈ ಸಮಯದಲ್ಲಿ ಹೇಳ್ತೇನೆ.
ಇವತ್ತಿಂದ ಏ ತಡಿ, ತಡಿ, ಇವತ್ತಿಂದ ಡಬ್ಬಿ ಗಡಿ ಶುರು.